Gilli ರಕ್ಷಿತಾಗ್ ಸ್ಟ್ಯಾಂಡ್ ತಗೊಂಡಾಗ ಇಡೀ ಎಲ್ಲರೂ ಖುಷಿ ಪಟ್ಟಿದ್ದಿದೆ, ಸಂಭ್ರಮಿಸಿದ್ದೆ. ಹೊರಗಡೆ ಅವನ ಕಿಚ್ಚನ ಚಪ್ಪಾಳೆ ಬರುತ್ತೆ. ಆ, ಅದಾದ ನಂತರ KicchaSudeep ಅವರು ಹೇಳ್ತಾರೆ, ನಿಮ್ಮ ವಂಶದ ಕುಡಿ ಇದು ಅಂತ. ಅದೇ ವಂಶದ ಕುಡಿ ಲಾಸ್ಟ್ ಎಲಿಮಿನೇಟ್ ಮಾಡ್ತಾ, ಎಲಿಮಿನೇಟ್ ಅಲ್ಲ ಸಾರಿ, ನಾಮಿನೇಷನ್ ಮಾಡ್ತಾರೆ ಗಿಲ್ಲಿಯನ್ನ.
ನಾಮಿನೇಷನ್.
ಸೊ ರಕ್ಷಿತಾನ ಕೆಲವರು ಸಣ್ಣ ಮಗು ಪಾಪು ಅಂತ ಅನ್ಕೊಂಡಿದ್ದಾರೆ, ಏನು ಗೊತ್ತಾಗಲ್ಲ ಅಂತ ಅನ್ಕೊಂತಾರೆ. ಆದ್ರೆ ಅದೇ ರಕ್ಷಿತಾ ಯೂಟ್ಯೂಬಲ್ಲಿ ಒಂದು ಅವ್ರದ್ದೇ ಸ್ಟ್ರಗ್ಲಿಂಗ್ ಜರ್ನಿ ಇದೆ, ಅದನ್ನ ಎಲ್ಲರೂ ರೆಸ್ಪೆಕ್ಟೇ ಮಾಡಬೇಕು. ಅದಾದ ನಂತರ ಅವರೊಬ್ರು ಟ್ವೆಂಟಿ ಫೈವ್ ಇಯರ್ಸ್ ಹುಡುಗಿ, ಅವ್ರದ್ದೇ ಆದ ಒಂದು ಅರ್ನಿಂಗ್ಸ್ ಇದೆ, ಒಳ್ಳೆ ಅರ್ನಿಂಗ್ಸೇ ಇದೆ. ಅವರು ಮುಂಬೈಯಲ್ಲಿ ಅವ್ರದ್ದೇ ಆದ ಒಂದು ಲೈಫ್ ಕರಿಯರನ್ನೇ ಸೆಟ್ ಮಾಡ್ಕೊಂಡಿದ್ದಾರೆ, ಒಂದು ಮನೆ ಕೂಡ ಇದೆ ಅವರಿಗೆ. ಸೊ ನೀವು ಏನು ಹೇಳ್ತೀರಿ? ಇಷ್ಟು ಚಿಕ್ಕ ಏಜಲ್ಲಿ ಒಂದು ಮನೆ ತಗೊಳ್ಳೋದಂದ್ರೆ ಸಣ್ಣ ವಿಷಯ ಅಲ್ಲ. ಬ್ರೈನಿ ಇದಾರ ರಕ್ಷಿತಾ, ಆಕ್ಟ್ ಮಾಡ್ತಾರ, ವೀಕೆಂಡಲ್ಲಿ ಚೇಂಜ್ ಆಗ್ತಾರ ಅಥವಾ ಹೇಗೆ?
ನೋ, ಇವಾಗ ಆಲ್ರೆಡಿ ನಿಮ್ಗೆಲ್ಲ ಗೊತ್ತಾಗಿದೆ, ಬಿಟ್ಟಿದ್ದಾರೆ ಎಷ್ಟೊಂದು ಅದು ಇದು ಅನ್ನೋದೆಲ್ಲ ಬಿಟ್ಟಿದ್ದಾರೆ, ಕ್ಯಾಲ್ಕುಲೇಟಿವ್ ಆಗಿ ಆನ್ಸರ್ ಮಾಡೋದು ಕಲ್ತಿದ್ದಾರೆ. ಬ್ರೈನಿ ಇಲ್ದೇನೆ ಇಪ್ಪತ್ತೈದು ವರ್ಷದ ಹುಡುಗಿ ಒಂದು ಮನೆ ತಗೊಂತಾರೆ ಅಂದ್ರೆ ಹುಡುಗಾಟದ ಮಾತಲ್ಲ. ತುಂಬ ಟ್ಯಾಲೆಂಟ್ ಇರೋ ಹುಡುಗಿ ಆ್ಯಕ್ಚುಲಿ. ಅವ್ರಿಗೆ ತುಂಬ ಮೆಚುರಿಟಿ ಇದೆ ಹೇಳ್ಬೇಕಂದ್ರೆ. ನನ್ನ ಜೊತೆನೆ ಮಾತಾಡ್ಬೇಕಾದ್ರೆ ಅವ್ರು ಹೇಳ್ತಾರೆ, ಬಟ್ ಅವರು ಎಲ್ಲೋ ಅವ್ರ ಐಡೆಂಟಿಟಿ ಕಾರ್ಡಿಂದ ಯಾವ ಕಾರ್ಡಿಂದ ನಾನು ಬೆಳೆದಿದ್ದಾರೆ ಅವ್ರು ಯೂಟ್ಯೂಬ್ದು, ಅದನ್ನ ಬಿಡಕ್ಕೆ ರೆಡಿ ಇಲ್ಲ.
ಹ್ಮ್
ಸೊ ಇಲ್ಲೇನಾಗಿದೆ, ಬಿಗ್ ಬಾಸ್ ಅನ್ನೋದು ಇಂಡಿವಿಜುವಲ್ ಪ್ಲೇ.
ಹ್ಮ್
ಅವ್ರು ಯಾವ ಐಡೆಂಟಿಟಿಯಿಂದ ಬೆಳೆದಿದ್ದಾರೆ ಅನ್ನೋದನ್ನ ಕ್ಯಾರಿ ಮಾಡ್ತಾ ಇದ್ದಾರೆ ಕೆಲವರು. ಅದನ್ನ ಬಿಟ್ಟು ಆಡಿದ್ರೆ ಇನ್ನೂ ಜನರಿಗೆ ಅರ್ಥ ಮಾಡಿಸ್ಬೋದೇನೋ.
ಹ್ಮ್
ಅವ್ರು ಬಿಡಕ್ಕೂ ಎಲ್ಲೋ ಭಯ ಇದೆ, ನಾನು ಹಿಂಗೆ ಬೆಳೆದಿರೋದು, ನಾನು ಇದೇ ರೀತಿಲಿ ಬೆಳೆದಿರೋದು, ಸೊ ಇದನ್ನ ಬಿಟ್ಟು ನಾನು ಆಡಿದ್ರೆ ಜನರು ಹೇಗೆ ಅಕ್ಸೆಪ್ಟ್ ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್
ಈಗ ಎಸ್ಪೆಷಲಿ ಗಿಲ್ಲಿದಾಗಲಿ ಅವ್ರು ಕಾಮಿಡಿಲೇ ಬೆಳೆದಿದ್ದಾರೆ, ಅವ್ರು ಒಪ್ಕೊಂಡಿದ್ದಾರೆ ಬಾಯಲ್ಲೇ, ಕಾಮಿಡಿಲೇ ನಾನು ಹೇಳ್ತೀನಿ, ಇರೋ ಸತ್ಯನ ಹೇಳ್ತೀನಿ, ನೀವು ಅದನ್ನ ಕಾಮಿಡಿಲಾದ್ರೂ ತಗೊಳ್ಳಿ, ನೆಗೆಟಿವ್ ಆದ್ರೂ ತಗೊಳ್ಳಿ, ಬಟ್ ನಾನು ಸತ್ಯನ ಇದ್ದಂಗೆ ಹೇಳೋದು. ರಕ್ಷಿತಾನು ಅವ್ರದ್ದೇನೋ ಅವರು ಬಲೆ ಬಲೆ ಅವರೇ ಹೇಳ್ತಾ ಇದ್ದಾರೆ, ಅವ್ರ ಬಾಟಲಲ್ಲೆಲ್ಲ ನೋಡಿದ್ರೆ ಬಲೆ ಬಲೆ ಅಂತಾನೆ ಬರ್ಕೊಂಡಿದ್ದಾರೆ. ಸೊ ಆ ಬಲೆ ಬಲೆ ರಕ್ಷಿತಾ ಅಂತಾನೆ ಫೇಮಸ್ ಆಗ್ತಾ ಇದೆ ಆಕ್ಚುಲಿ ಒಳಗಡೆಗೆ.
ಹ್ಮ್
ಸೊ ಅವ್ರದ್ದು ಒಂದು ಯೂಟ್ಯೂಬ್ಸ್ ನೋಡಿದ್ರೆ ಹಾಯ್ ಗಾಯ್ಸ್ ಬನ್ನಿ ಬನ್ನಿ ಇದೆ ಇದೆಲ್ಲ ಅವ್ರದ್ದಿದೆ.
ಹ್ಮ್
ಸೊ ಅದು ಐಡೆಂಟಿಟಿ ಬಿಡಬಾರ್ದು ಅಂತ ಅವ್ರಿಗಿದೆ.
ಹ್ಮ್
ಬಟ್ ಅದೆಲ್ಲ ಸೈಡಿಗೆ ಬಿಟ್ಟರೆ ತುಂಬ ಮೆಚುರಿಟಿ ಇದೆ. ಬಟ್ ಅದೇ ಆ ಇನ್ಸಿಡೆಂಟ್ ನಾಮಿನೇಷನ್ ಮಾಡಿದ ಯಾಕೆ ಅಂತ ಅಂದರೆ ನಾನು ಇದ್ದೆ ಅಂದರೆ ಆ ಬ್ಯಾಕ್ ಇದರಲ್ಲಿ ಅಶ್ವಿನಿ ಅವ್ರಿಗೆ Gilli ಮಾಡಿದ್ದನ್ನ ಪರ್ಸ್ನಲ್ ಆಗಿ ತೊಗೊಂಡ್ಬಿಟ್ಟಿದ್ದಾರೆ.
ಹ್ಮ್
ಅಂದರೆ ಒಬ್ರಿಗೆ ಹರ್ಟ್ ಮಾಡಬೇಕು, ಬಟ್ ಇಷ್ಟು ಹರ್ಟ್ ಮಾಡಬಾರ್ದು ಪರ್ಸ್ನಲ್ ಆಗಿ ಅಂತ ಹೇಳಿ ಅವರು ಬೇಜಾರಾಗಿದೆ. ಆ ಬೇಜಾರದಕ್ಕೆ ಮೇ ಬಿ ನಾಮಿನೇಷನ್ ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ.
ಹ್ಮ್.